ಹಾಸನ ಜಿಲ್ಲೆಯಲ್ಲಿ ಕಳೆದ ಕೆಲವು ದಿನಗಳಿಂದ ಸುರಿಯುತ್ತಿರುವ ಮುಂಗಾರು ಮಳೆಯ ಆರ್ಭಟಕ್ಕೆ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಶಿರಾಡಿಘಾಟ್ ರಸ್ತೆಯಲ್ಲಿ ಗುಡ್ಡ ಕುಸಿತ ಉಂಟಾಗಿದೆ. ರಾತ್ರಿ ಎರಡು ಮೂವತ್ತರ ಸುಮಾರಿಗೆ ಸಕಲೇಶಪುರ ತಾಲೂಕಿನ ಮಾರನಹಳ್ಳಿ ಬಳಿ ತಡರಾತ್ರಿ ಮರಗಳೊಂದಿಗೆ ಗುಡ್ಡವು ರಸ್ತೆಗೆ ಅಡ್ಡಲಾಗಿ ಕುಸಿದಿದ್ದು, ವಾಹನ ಸಂಚಾರ ಸಂಪೂರ್ಣ ಸ್ಥಗಿತಗೊಂಡಿದೆ. ಈ ಘಟನೆಯಿಂದಾಗಿ ರಸ್ತೆಯಲ್ಲಿ ಭಾರೀ ಟ್ರಾಫಿಕ್ ಜಾಮ್ ಉಂಟಾಗಿದ್ದು, ವಾಹನ ಸವಾರರು ಗಂಟೆಗಟ್ಟಲೆ ಸಿಲುಕಿ ಪರದಾಡುವಂತಾಗಿದೆ. ಸ್ಥಳೀಯ ಆಡಳಿತ ಮತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ರಸ್ತೆ ತೆರವುಗೊಳಿಸುವ ಕಾರ್ಯದಲ್ಲಿ ತೊಡಗಿದ್ದಾರೆ. ಸ್ಥಳಕ್ಕೆ ಸಕಲೇಶಪುರ ಉಪವಿಭಾಗಾಧಿಕಾರಿ ಶ್ರುತಿ ಭೇಟಿ ನೀಡಿದ್ದು, ಮಣ್ಣು ಮರಗಳನ್ನು ತೆರವುಗೊಳಿಸುವ ಕಾರ್ಯ ಪ್ರಗತಿಯಲ್ಲಿದೆ.
ಆಗಿದೆ, ಎಲ್ಲಿಂದ ಎಲ್ಲಿಗೆ ಹೋಗ್ತೀರಾ ನೀವೇನು ಅಂತ?
ನಾವು ಬೆಂಗಳೂರಿಂದ ಮಂಗಳೂರು.
ಹಾಂ, ಮತ್ತೆ ಈಗ ಬಂದ.
ಇದು ಮಳೆ ಬಂದರೆ ಪ್ರತಿ ವರ್ಷವೂ ಇದೆ ಈ ರೋಡು, ಪ್ರತಿ ಇದೂ ಸಮಸ್ಯೆ.
ಹಾಂ
ಡೈಲಿ ನೈಟು ಜಾಮು, ಗುಡ್ಡ ಕುಸಿಯೋದು, ರೋಡ್ಗೆಲ್ಲ ಮಣ್ಣು, ಬರೀ ಭಾರಿ ಸಮಸ್ಯೆ ಸರ್ ಇದು ರೋಡ್.
ಹಾಂ ಹ್ಞೂ. ಮತ್ತೆ ಹೆಂಗೆ ರಾತ್ರಿ ಎಲ್ಲ ಇಲ್ಲಿಂದ ಹೆಂಗೆ ಯಾವಾಗಿಂದ?
ಇಲ್ಲೇ ಇರಬೇಕು, ಎಲ್ಲೂ ಹೋಗಂಗಿಲ್ಲ.
ಹಾಂ ಹಾಂ.
ಊಟ ಇಲ್ಲ, ತಿಂಡಿ ಇಲ್ಲ, ಇಲ್ಲೇನೂ ಇಲ್ಲ.
ಎಷ್ಟೊತ್ತಿಗೆ ಇದಾಗಿದ್ದು? ನೀವು ಎಷ್ಟೊತ್ತಿಗೆ ಬಂದಿದ್ದು ಇಲ್ಲಿಗೆ?
ನಾವು ನೈಟು ಹನ್ನೆರಡು ಗಂಟೆ ಇಲ್ಲಿವರೆಗೂ ಇನ್ನೂ ಕ್ಲಿಯರ್ ಆಗಿಲ್ಲ.
ಎಲ್ಲಿಂದ ಏನು ಏನು ತಗೊಂಡು ಹೋಗ್ತೀರಿ? ಏನು ಲಾರಿ ನಿಮ್ಮದು?
ಒಂದು ಲಾರಿ ಇದೆ ಸಂಸರ್
ನಿಮ್ಮ ಹೆಸರು?
ಬಸವರಾಜು.
ಎಲ್ಲಿಂದ ಎಲ್ಲಿಗೆ ಹೋಗ್ತೀರಾ ಸರ್? ಸರ್, ಯಾವಾಗಿಂದ ರೋಡ್ ಜಾಮ್ ಆಗಿತ್ತು? ಎಲ್ಲಿಂದ ಎಲ್ಲಿಗೆ ಹೋಗ್ತೀರಾ ಸರ್?
ಇವಾಗ ಬೆಳಿಗ್ಗೆ ಒಂದು ಎರಡೂವರೆ ಮೂರು ಗಂಟೆಯಿಂದ ಜಾಮ್ ಆಗಿದೆ.
ಹಾಂ ಹಾಂ.
ಮಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಎಷ್ಟು ಇವಾಗ ಏಳು ಗಂಟೆ ಎಂಟು ಗಂಟೆ ಆಗ್ತಾ ಬಂತ, ಇನ್ನೂ ಜಾಮಲ್ಲೇ ಇದ್ವಿ.
ಏನು ಯಾರು ವಾಶ್ರೂಮ್ಗೆ ಜಾಸ್ತಿ ದುಡ್ಡು ತೊಗೊಂಡ್ರು?
ಅದೇ ವಾಶ್ರೂಮ್ ಇಲ್ಲಿ ಕೇಳಿದ್ವಿ ಲೇಡೀಸ್ಗೆ ಅಂದಾಗ, ಗಂಡಸರೆಲ್ಲ ಹೊರಗಡೆ ಮಾಡ್ಕೋತಾರೆ, ಹೆಣ್ಮಕ್ಳೆಲ್ಲ ಇದು ಅವ್ರಿಗೆ ಸ್ವಲ್ಪ ವಾಶ್ರೂಮ್ ಯೂಸ್ ಮಾಡ್ತೀವಿ ಅಂದಿದ್ದೀಗ ಇನ್ನೂರು ರೂಪಾಯಿ ಕೊಟ್ಟರೆ ಮಾತ್ರ ಅಂದರು.
ಹ್ಞೂ ಹ್ಞೂ
ಇನ್ಯಾರೋ ಹೋಗಿದ್ದವ್ರಿಗೆ ಹೇಳಿದ್ರಂತೆ ಒಂದು ದಿವಸದ್ದು ರೂಮ್ ತಗೊಳ್ಳಿ, ಬಸ್ ಕ್ಲಿಯರ್ ತನಕ ರೂಮಲ್ಲಿ ಇರಿ ಅಂತ, ಬಾತ್ರೂಮ್ ಯೂಸ್ ಮಾಡ್ಬೇಕಂತ ಸಾವಿರದ ಐನೂರು ರೂಪಾಯಿ ಆ ಥರ ಇದು ಮಾಡಿದ್ರು.
ಹ್ಞೂ.
ಆಮೇಲೆ ಅವರು ಇವ್ರು ಹೇಳಿದ್ವಿ, ಆಮೇಲೆ ಅವ್ರು ಹೋದರು. ಇವಾಗ ಹೋಟೆಲ್ ಓಪನ್ ಮಾಡಿದ ಮೇಲಿಂದ ಎಲ್ಲ ಬಿಡ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ.
ಈ ಥರ ಹೆದ್ದಾರಿ ಮಣ್ಣು ಕುಸಿಯುತ್ತೆ, ಯಾವಾಗಲೂ ಸಂಚಾರ ಮಾಡ್ತಿರ್ತಾರೆ, ಏನು ಹೇಳ್ತೀರ ಅದಕ್ಕೆ?
ಏನು ಹೇಳೋದು ಸರ್, ಇಷ್ಟು ವರ್ಷದಿಂದ ಹೇಳ್ತಾನೆ ಇದ್ದಾರೆ, ಎಲ್ಲರೂ ಹೇಳ್ತಾ ಇದ್ದಾರೆ, ಏನು ಆಗ್ತಾ ಇಲ್ಲ ಪ್ರಯೋಜನ. ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ ದೇಶ, ಬಟ್ ಇಲ್ಲಿದೊಂದು ಮಂಗಳೂರು ಬೆಂಗಳೂರ್ದು ಮಾತ್ರ ಏನು ಇಂಪ್ರೂವ್ಮೆಂಟ್ ಆಗ್ತಿಲ್ಲ. ಇದಾದ್ಮೇಲಿಂದ ಎಷ್ಟೋ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಮಾಡಿದ್ರು, ಬೆಟ್ಟ ಕಡಿದ್ರು, ಟನಲ್ ಮಾಡಿದ್ರು, ಎಲ್ಲೆಲ್ಲ ಆಗ್ತಾ ಇದೆ. ಏನು ನಮ್ಮ ಇಂಡಿಯಾದಲ್ಲಿ ಏನು ಇಂಜಿನಿಯರ್ಸ್ ಇಲ್ವಾ ಅಥವಾ ಮಾಡಕ್ ಬರಲ್ವಾ? ಯಾರು ಕಾಂಟ್ರಾಕ್ಟರ್ ಕೊಡ್ತಾರೆ, ಒಂದು ಮೂರು ಜನ ನಿಂತ್ಕೊಂಡು ಇಡೀ ಹೈವೇ ಮಾಡ್ತೀವಿ ಅಂದ್ರೆ ಆಗುತ್ತಾ? ಮುಗಿಯುತ್ತಾ ಹೈವೇ? ಇನ್ನು ಮೂವತ್ತು ವರ್ಷ ಆದರೂ ಆಗಲ್ಲ. ನಾವು ಚಿಕ್ಕವರಿಂದನೂ ನೋಡ್ತಾ ಇದೀವಿ, ನಮ್ಮ ಮದುವೆ ನಮ್ಮ ಮಗು ಆಗಿದೆ, ಇನ್ನೂ ಇದೇ ಪರಿಸ್ಥಿತಿ ಇದೆ. ಏನು ಇದು ಮಾಡೋಕ್ಕಾಗಲ್ಲ. ಎಲ್ಲ ಎಕ್ಸ್ಪ್ರೆಸ್ ವೇ ಎಕ್ಸ್ಪ್ರೆಸ್ ವೇ ಅಂತ ಇದೆಲ್ಲ ದೊಡ್ಡ ದೊಡ್ಡ ಮಾಡ್ತಾ ಇದ್ದಾರೆ. ಇದೇ ಮೇನ್ ಕಾರಿಡಾರ್ ಇದು. ಎಲ್ಲರಿಗೂ ಸೌತ್ ಇಡೀ ಸೌತ್ ಕರ್ನಾಟಕಕ್ಕೆ ಮೇನ್ ಇದು ಪೋರ್ಟ್ ಇರೋದು ಇದೇ ಒಂದು ಮಂಗಳೂರು. ಅಲ್ಲೇ ಈ ಥರ ನೀವು ಇದು ಡೆವಲಪ್ ಮಾಡಿಲ್ಲ ಅಂದರೆ ಇದಾಗಲ್ಲ. ಎಲ್ಲ ಗೌರ್ಮೆಂಟ್ ನೋಡಿದ್ವಿ, ಏನೂ ಇದಿಲ್ಲ. ಇವಾಗ ಪುಣೆ ಬೆಂಗಳೂರು ಎಕ್ಸ್ಪ್ರೆಸ್ ವೇ ಅಂತ ಮಾಡ್ತಾ ಇದ್ದಾರೆ, ಮಂಗಳೂರು ಟಚ್ ಆಗಲ್ಲ, ಬೇರೆಯಿಂದ ಹೋಯ್ತಾ. ಬಟ್ ಮಂಗೆ ನಮಗೆ ನಿಯರ್ ಬೈ ಪೋರ್ಟ್ ಅಂದರೆ ಮ್ಯಾಂಗ್ಳೂರೇ, ನೆಕ್ಸ್ಟ್ ಇರೋದು ಅದೇನೆ ಸಿಟಿ. ಏನು ಮಾಡ್ತೀರಾ? ಏನು ಇದಾಗಲ್ಲ, ಏನು ಡೆವಲಪ್ಮೆಂಟ್ ಆಗಲ್ಲ, ಏನಿಲ್ಲ. ಅದೇ ನೋಡಬೇಕು, ಇವಾಗ ಗೌರ್ಮೆಂಟ್ ಅವ್ರು ಏನೋ ಮಾಡಿ ಇದು ಪುಷ್ ಮಾಡೋ ಥರ ಇದು ಮಾಡಿದ್ರೆ ಒಳ್ಳೇದು.
Audio Jungle.